ಸ್ನೇಹಿತರೆ, ನಾವು ಕಳೆದ ವಿಡಿಯೋದಲ್ಲಿ ಪೂರ್ವ, ಪಶ್ಚಿಮ ಹಾಗೂ ಉತ್ತರ ದಿಕ್ಕಿನಲ್ಲಿ ಬಾಗಿಲನ್ನು ಯಾವ ಸ್ಥಾನದಲ್ಲಿ ಇಡಬೇಕು ಎನ್ನುವುದನ್ನು ನೋಡಿದೆವು. ಈಗ ಇಂದಿನ ವಿಡಿಯೋದಲ್ಲಿ ದಕ್ಷಿಣ ಭಾಗದಲ್ಲಿ ಬಾಗಿಲನ್ನು ಇಟ್ಟರೆ ಯಾವ ಸ್ಥಾನದಲ್ಲಿ ಇಟ್ಟರೆ ನಮಗೆ ಶುಭ ಫಲಗಳು ದೊರೆಯುತ್ತವೆ ಅನ್ನುವುದನ್ನು ನೋಡೋಣ. ಬಹಳ ಜನ ತಿಳಿದ ಹಾಗೆ ಬಾಗಿಲನ್ನು ಕೇವಲ ಪೂರ್ವಕ್ಕೆ ಇಡಬೇಕು ಅಥವಾ ಉತ್ತರಕ್ಕೆ ಇಡಬೇಕು, ಪಶ್ಚಿಮ ಮತ್ತು ದಕ್ಷಿಣಗಳ ಶುಭ ಅಂತೇನೂ ಇಲ್ಲ. ದಕ್ಷಿಣದಲ್ಲೂ ಕೂಡ ನಾವು ಬಾಗಿಲನ್ನು ಇಡಬಹುದು. ಸ್ಥಾನದ ಮೇಲೆ ಫಲಗಳು ದೊರೆಯುತ್ತವೆ. ಯಾವುದೇ ಭಾಗದಲ್ಲಿ ಇಟ್ಟರೂ ಕೂಡ ಸ್ಥಾನ ಮುಖ್ಯವಾಗ್ತದೆ. ಇಲ್ಲಿ ನೋಡಿ, ಆಗ್ನೇಯದಿಂದ ನೈಋತ್ಯದವರೆಗೆ ಒಂಬತ್ತರಿಂದ ಹದಿನೇಳು ಅಂಕಿಗಳನ್ನು ಬರೆದಿದ್ದೇನೆ. ಈಗ ಒಂಬತ್ತನೇ ಇರುವ ಅಂಕಿಯಲ್ಲಿರುವಂತಹ ಶಕ್ತಿ ಯಾವುದು? ಆ ಶಕ್ತಿ ದೇವರ ಹೆಸರು ಅನಿಲ ಅಂತ. ಈ ಭಾಗದಲ್ಲಿ ನಾವೇನಾದರೂ ಬಾಗಿಲನ್ನು ಇಟ್ಟದ್ದೇ ಆದರೆ ಅಲ್ಲಿ ಆರೋಗ್ಯದಲ್ಲಿ ತೊಂದರೆಗಳು ಉಂಟಾಗುವವು. ಹಣಕಾಸಿನ ಸಮೃದ್ಧಿ, ಉಳಿದ ವಿಷಯದಲ್ಲಿ ನಮಗೆ ಯಾವುದೇ ತೊಂದರೆ ಇಲ್ಲದಿದ್ದರೂ ಕೂಡ ಆರೋಗ್ಯದಲ್ಲಿ ಬಹಳಷ್ಟು ತೊಂದರೆಗಳು ಉಂಟಾಗುವವು. ಇನ್ನು ಈ ಹತ್ತನೇ ಸ್ಥಾನದಲ್ಲಿ ನಾವು ಬಾಗಿಲನ್ನು ಇಟ್ಟದ್ದೇ ಆದರೆ ಸಮಾಜದಲ್ಲಿ ಕೆಟ್ಟ ಹೆಸರು ಬರುವುದು. ಈ ಒಂದು ಸ್ಥಾನದ ಶಕ್ತಿಯ ಹೆಸರು ಪುಷ್ಯ ಅಂತ. ಈ ಪುಷ್ಯ ಸ್ಥಾನದಲ್ಲಿ ನಾವು ಬಾಗಿಲನ್ನು ಇಟ್ಟರೆ ಸಮಾಜದಲ್ಲಿ ಅಗೌರವ, ಕೆಟ್ಟ ಹೆಸರು ಬರುವುದು, ಅಪಕೀರ್ತಿ ಬರುವುದು ಅಂತ. ಇನ್ನು ಹನ್ನೊಂದನೇ ಭಾಗದ ಸ್ಥಾನದ ಇನ್ನು ಹನ್ನೊಂದನೇ ಸ್ಥಾನದ ಶಕ್ತಿಯ ಹೆಸರು ವಿಟಥ ಅಂತ. ಶಕ್ತಿಯ ಹೆಸರು ವಿಟಥ ಅಂತ. ಈ ಶಕ್ತಿಯಿಂದ ನಮಗೆ ಭಯ ಮತ್ತು ಮಾನಸಿಕ ತೊಂದರೆ ಉಂಟಾಗುವುದು, ಒಂಥರ ಡಿಪ್ರೆಷನ್ನಲ್ಲಿ ಇರಬೇಕಾಗ್ತದೆ. ಆದ ಕಾರಣ ಈ ಒಂದು ಸ್ಥಾನ ಕೂಡ ತುಂಬ ಬಾಗಿಲನ್ನು ಇಡಲಿಕ್ಕೆ ಕೆಟ್ಟದ್ದು. ಇನ್ನು ಹನ್ನೆರಡನೇ ಸ್ಥಾನದಲ್ಲಿ ಇರುವಂತಹ ಒಂದು ಶಕ್ತಿ ಗೃಹಕ್ಷಾತ ಅಂತ. ಗೃಹಕ್ಷಾತ ಅಂತ ಇದು ನೋಡಿ ತುಂಬ ಒಳ್ಳೆಯದು, ಒಳ್ಳೆಯ ಮಕ್ಕಳು ಮತ್ತು ಅಭಿವೃದ್ಧಿ ಅಂತ. ಇಲ್ಲಿ ಬಾಗಿಲನ್ನು ಇಟ್ಟ ಇಟ್ಟದ್ದಾದರೆ ಒಳ್ಳೆಯ ಸಂತಾನ ಬ ಹುಟ್ಟುತ್ತಾರೆ ಮತ್ತು ಮನೆಯ ಅಭಿವೃದ್ಧಿ ಆಗ್ತದೆ ಅಂತ. ಇನ್ನು ಹದಿಮೂರನೇ ಸ್ಥಾನ ನೋಡಿ, ಹದಿಮೂರನೇ ಸ್ಥಾನ ಯಮ. ನೋಡಿ, ಯಮ ಅಂದರೆ ಎಲ್ಲರಿಗೂ ಹೆದರಿಕೆ ಆಗುವಂಥ ದೇವರು. ಈ ಯಮ ಸ್ಥಾನದಲ್ಲಿ ಇಟ್ಟರೆ ಹಣದ ಕೊರತೆ ಏನಿಲ್ಲ, ಅಭಿವೃದ್ಧಿಯೇ ಆಗ್ತದೆ, ಆದರೆ ಮಾನಸಿಕ ನೆಮ್ಮದಿ ಇರೋದಿಲ್ಲ ಅಂತ. ಆದ ಕಾರಣ ಯಮ ಸ್ಥಾನದಲ್ಲಿ ಇಡಲಿಕ್ಕೆ ಯಾರೂ ಬಯಸೋದಿಲ್ಲ. ಇನ್ನು ಹದಿನಾಲ್ಕನೇ ಸ್ಥಾನ ಗಂಧರ್ವ. ಹದಿನಾಲ್ಕನೇ ಸ್ಥಾನ ಗಂಧರ್ವ, ಇದು ಧೈರ್ಯಶಾಲಿಗಳನ್ನಾಗಿ ಮಾಡುವುದು. ಎಂಥ ತೊಂದರೆ ಬಂದರೂ ಧೈರ್ಯವನ್ನು ಕೊಟ್ಟು ಅದನ್ನು ಎದುರಿಸಿ ಅಭಿವೃದ್ಧಿ ಹೊಂದುವಂತೆ ಮಾಡುತ್ತದೆ ಈ ಸ್ಥಾನ.
ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳಿಲ್ಲ. ನಿಮ್ಮ ಮನೆಯ ಭಾಗವನ್ನು ನೀವು ಒಂಬತ್ತು ಭಾಗಗಳಾಗಿ ವಿಂಗಡಿಸಬೇಕಾಗ್ತದೆ. ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ ಈ ಬಗ್ಗೆ. ಒಂಬತ್ತು ಭಾಗಗಳಾಗಿ ವಿಂಗಡಿಸಿ ಎಷ್ಟು ಅಳತೆ ಬರ್ತದೆ. ಒಂದೇಳೆ ಇಪ್ಪತ್ತೇಳು ಫೂಟ್ ಇದ್ದರೆ ಒಂದೊಂದಕ್ಕೆ ಮೂರು ಮೂರು ಫೂಟು ಅಳತೆ ಬರ್ತದೆ. ನಿಮ್ಮ ಮನೆಯ ಅಳತೆ ಯಾವುದೇ ಆಗಿರಲಿ ಅದನ್ನು ಒಂಬತ್ತರಿಂದ ಭಾಗಿಸಿ ನೀವು ಈ ಅಂಕಿಗಳನ್ನು ಎಲ್ಲಿಗೆ ಬರ್ತದೆ ಅನ್ನೋದನ್ನು ನಿರ್ಧಾರ ಮಾಡಬೇಕು. ನಿರ್ಧಾರ ಮಾಡಿ ಬಾಗಿಲನ್ನು ಇಡಬೇಕಾಗ್ತದೆ. ಈಗ ನಾನು ಹೇಳಿದಂತೆ ಈ ಹದಿನಾಲ್ಕರಲ್ಲಿ ಗಂಧರ್ವ, ಹದಿನಾಲ್ಕರಲ್ಲಿ ಗಂಧರ್ವ ಇದು ಧೈರ್ಯಶಾಲಿಗಳನ್ನಾಗಿ ಮಾಡ್ತದೆ. ಹೀಗಾಗಿ ಮನೆಯ ಅಭಿವೃದ್ಧಿ ಆಗ್ತದೆ. ಹದಿನೈದರಲ್ಲಿ ನೋಡಿ, ಹದಿನೈದರಲ್ಲಿ ಹದಿನಾಲ್ಕರಲ್ಲಿ ಗಂಧರ್ವ ನೋಡಿದ್ವಿ. ಹದಿನೈದರಲ್ಲಿ ಬರುವಂಥ ಶಕ್ತಿಯ ಹೆಸರು ಭೃಂಗರಾಜ. ನೋಡಿ, ಈ ಶಕ್ತಿಯ ಹೆಸರು ಭೃಂಗರಾಜ. ಆದರೆ ಇದು ಬಡತನ ಮತ್ತು ರೋಗವನ್ನು ಉಂಟು ಮಾಡುತ್ತದೆ ಅಂತ ಹೇಳಲಾಗಿದೆ. ಈ ಒಂದು ಶಕ್ತಿ ಬಡತನ ಮತ್ತು ರೋಗವನ್ನು ಉಂಟು ಮಾಡ್ತದೆ. ಹದಿನಾರನೇ ಸ್ಥಾನದಲ್ಲಿ ಬರುವಂಥ ಶಕ್ತಿಯ ಹೆಸರು ಮೃಗ. ಈ ಮೃಗಶಕ್ತಿ ಬಡತನ ಮತ್ತು ರೋಗವನ್ನು ಉಂಟು ಮಾಡ್ತದೆ. ನೋಡಿ, ಹದಿನೈದು ಮತ್ತು ಹದಿನಾರು ಎರಡೂ ಕೂಡ ಬಡತನ ಮತ್ತು ರೋಗಗಳನ್ನು ಉಂಟು ಮಾಡುವಂಥ ಶಕ್ತಿಗಳು. ಇನ್ನು ಹದಿನೇಳು, ಹದಿನೇಳನೇದು ನೋಡಿ, ಪಿತೃ ಅಂತ ಬಡತನ ಮತ್ತು ಇಲ್ಲಿ ವೈರಿಗಳಿಂದ ನಮಗೆ ಭಯ ಉಂಟಾಗ್ತದೆ. ಹಾಗಾದರೆ ದಕ್ಷಿಣದಲ್ಲಿ ಯಾವ ಯಾವ ಸ್ಥಾನಗಳು ಶುಭಕರ ಅನ್ನೋದನ್ನು ಇನ್ನೊಮ್ಮೆ ನಿಮಗೆ ಹೇಳ್ತೀನಿ. ದಕ್ಷಿಣದಲ್ಲಿ ನೋಡಿ, ಗ್ರಹಕ್ಷಾತ, ಈ ಹನ್ನೆರಡನೇ ಭಾಗ ಶುಭಕರ. ಗ್ರಹಕ್ಷಾತ ಅನ್ನುವಲ್ಲಿ ನೀವು ಬಾಗಿಲನ್ನು ಇಡಬಹುದು. ಮತ್ತು ಗಂಧರ್ವ, ಇಲ್ಲಿ ಒಂದು ಧೈರ್ಯ ಬರ್ತದೆ, ಎಂಥ ತೊಂದರೆ ಬಂದರೂ ಆ ಒಂದು ತೊಂದರೆಯನ್ನು ದಾಟಿ ಅಭಿವೃದ್ಧಿಯನ್ನು ಕಾಣ್ತೀವಿ ಅಂತ. ಈ ಎರಡೂ ಸ್ಥಾನಗಳು ತುಂಬ ಒಳ್ಳೆಯ ಸ್ಥಾನಗಳು ಬಾಗಿಲನ್ನು ಇಡಲಿಕ್ಕೆ. ಇದೇ ರೀತಿ ವಿವಿಧ ವಿಷಯಗಳ ಬಗ್ಗೆ ಮಾಹಿತಿಯನ್ನು ನಾವು ನೀಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ. ಎಲ್ಲರಿಗೂ ವಂದನೆಗಳು.